ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು Tamil thalaivas ಪಂದ್ಯಕ್ಕೆ ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಏನಂತ ಹೇಳಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. 2023 bengaluru bulls last match ಸೋತ್ರು ಅಂತ ಹೇಳಬೇಕು. ಇನ್ನೇನು ಈ ವರ್ಷದ ಕಡೆಯ ಪಂದ್ಯ ನಮ್ಮ bengaluru bulls ಮತ್ತು Tamil thalaivas ಅಂತ ಹೇಳಬೇಕು. ಈ ವರ್ಷ ನಮ್ಮ bengaluru bulls ಶುಭ ಆರಂಭದಿಂದ ಮುಗಿಸ್ಲಿ ಮತ್ತು ಮುಂದಿನ ವರ್ಷ ಕೂಡ ಶುಭ ಆರಂಭದಿಂದ ಗೆಲ್ಲಲಿ ಅಂತ ಬಯಸೋಣ ಗುರು. ಇವತ್ತು Tamil thalaivas ನಮ್ಮ bengaluru bulls ಗೆಲ್ಲಲೇಬೇಕು ಅನ್ನೋ ಪರಿಸ್ಥಿತಿ ಇದೆ ಅಂತ ಹೇಳ್ಬೇಕು. ಯಾಕಂದರೆ Tamil thalaivas ಕೂಡ ಅಂಥ ಫಾರ್ಮಲ್ಲಿಲ್ಲ ಅಂತ ಹೇಳಬೇಕು. ಅವರು ಕೂಡ ಲಾಸ್ಟ್ 4 ಮ್ಯಾಚ್ ಕೂಡ ಸೋತಿ ಬರ್ತಿದ್ದಾರೆ ಅಂತ ಹೇಳಬೇಕು. ಅದು ಕೂಡ ಅವರ ಹೋಮ್ ಗ್ರೌಂಡಲ್ಲಿ ಒಂದು ಪಂದ್ಯ ಕೂಡ ಗೆದ್ದಿಲ್ಲ ಅಂತ ಹೇಳಬೇಕು Tamil thalaivas ಅಂತ ಹೇಳಬೇಕು. ಅವರು ಕೂಡ ಅಷ್ಟೇ ಪ್ರೆಷರ್ ಇರುತ್ತೆ, ನಾವು ಕೂಡ ಗೆಲ್ಲಲೇಬೇಕು ಅಂತ ಒಂದು ಪ್ರೆಷರ್ ಇರುತ್ತೆ ಅಂತ ಹೇಳಬೇಕು. ನಮ್ಮ bengaluru bulls ಕೂಡ ಗೆಲ್ಲಲೇಬೇಕು ಅಂತ ಪ್ರೆಷರ್ ಇದೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ UP ವಿರುದ್ಧ ಗೆಲ್ಲೋ ಪಂದ್ಯ ಆಲ್ಮೋಸ್ಟ್ ಕಮ್ ಬ್ಯಾಕ್ ಮಾಡಿದ್ರು ನಮ್ಮ bengaluru bulls, ಒಂದು ಹಂತದಿಂದ ಸೋತರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಏನಂತ ಹೇಳಿರಪ್ಪ ಅಂತಂದರೆ, ನಮ್ಮ ಬುಲ್ಸ್ ತಂಡ ತುಂಬಾ ಬಲಿಷ್ಠ ಆಗಿದೆ. ನಾವು ಸೋತಿರೋದ್ರಲ್ಲಿ ಒಂದೇ ಒಂದು ಪಂದ್ಯ ಅಷ್ಟೇ ನಾವು ಕಳಪೆ ಆಟ ಆಡಿ ಸೋತಿರೋದು ಬಿಡ್ತು ಅಂತಂದರೆ ಎಲ್ಲ ಸೋತಿರೋ ಪಂದ್ಯ ಕೂಡ ಗೆಲ್ಲೋ ಪಂದ್ಯ ಅಂತ ಹೇಳಬೇಕು. ಆಲ್ಮೋಸ್ಟ್ ಹತ್ರಕ್ಕೆ ಬಂದು ಕೈ ಬಿಟ್ಕೊಟ್ಟಂಗೆ ಆಗಿದೆ ನಮ್ಮದು ಎಲ್ಲ ಪಂದ್ಯಗಳು ಕೂಡ. ಆದರೆ ಇವತ್ತು Tamil thalaivas ವಿರುದ್ಧ ಈ ವರ್ಷ ಆಗಲ್ಲ ಆ ರೀತಿ. Tamil thalaivas ವಿರುದ್ಧ ನಮ್ಮ ರೆಕಾರ್ಡ್ ಚೆನ್ನಾಗೇ ಇದೆ, ನಾವು ಚೆನ್ನಾಗಿ ಆಟ ಆಡ್ತೀವಿ ಅವ್ರ ವಿರುದ್ಧ. ಇವತ್ತು ಕೂಡ ಗೆದ್ದೇ ಗೆಲ್ತಾರೆ ನಮ್ಮ ಪ್ಲೇಯರ್ಸ್ಗಳು, ನಮ್ಮ ಆಟಗಾರರು ಗೆಲ್ಲಿಸ್ಕೊಟ್ಟೆ ಕೊಡ್ತಾರೆ ಇವತ್ತು ನಮ್ಮ ಪಂದ್ಯ ಅಂತ ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಇವತ್ತು ನಮ್ಮ bengaluru bulls ಗೆಲ್ಲುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ಗುರು. ಇಲ್ಲಿ RCB CSKನ ಮ್ಯಾಟ್ರ್ ಬಂದೇ ಬರುತ್ತೆ ನೋಡಿ. ಬೇಕಾದ್ರೆ ಸ್ಟೇಡಿಯಮಲ್ಲೆಲ್ಲ RCB CSK ಅಂತ ಒಂದು ಪಂದ್ಯ ಬರುತ್ತೆ. ಅದೇನಾರ ಮಿಸ್ ಆಗಿ Tamil thalaivas ಹೋಮ್ ಗ್ರೌಂಡ್ ಅಥವಾ bengaluru bulls home ground ಆಗಿತ್ತು ಅಂದರೆ ಈ ಪಂದ್ಯ ಕ್ರೇಜ್ ಬೇರೆ ಇರೋದು ಅಂತ ಹೇಳ್ತೀನಿ. ನೀವೇಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು. ನಮಸ್ಕಾರ, ಜೈ bengaluru bulls.